ನಮಃ. ಎಲ್ಲರಿಗೂ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಇಂದಿನ ದಿವಸ ಭಾಲ್ಕಿ ಮಠದಲ್ಲಿ ಅಮೃತ್ ಮಹೋತ್ಸವದ ಸಮಿತಿ ವತಿಯಿಂದ ಇಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಇಲ್ಲೆಲ್ಲ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮದವರಿಗೆ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರಿ ಈ ಪತ್ರಿಕೆ ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಆಡಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಆತ್ಮೀಯ ಎಲ್ಲ ಶರಣ ಬಂಧುಗಳೇ, ಈಗಾಗಲೇ ತಮಗೆಲ್ಲ ತಿಳಿದಿರ್ತಕ್ಕಂಥದ್ದು, ನಮ್ಮ ಭಾರತ ದೇಶ ಸ್ವತಂತ್ರ ಸಿಕ್ಕರೂ ಕೂಡ ಈ ಭಾಗ, ಈ ಕಲ್ಯಾಣ ಕರ್ನಾಟಕ ಭಾಗ ಸಿಗಲಿಲ್ಲ. ಅಂಥ ಸಂದರ್ಭದಲ್ಲಿ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು ಈ ಭಾಗಕ್ಕೆ ಎಲ್ಲ ರಂಗದಲ್ಲಿ, ಅದು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ವಿಶೇಷವಾಗಿ ಇಲ್ಲಿ ಈ ಭಾಗವನ್ನು ಕರ್ನಾಟಕದಾಗ ಇದೆ ಅಂದರೆ ಅದಕ್ಕೆ ಇದಕ್ಕೆಲ್ಲ ತಾಯಿಬೇರು ಅಂದರೆ ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಪೂಜ್ಯರು ಸ್ವತಂತ್ರಕ್ಕಿಂತ ಪೂರ್ವದಲ್ಲಿ ಇದನ್ನೆಲ್ಲ ಒಂದು ಈ ನಮ್ಮ ಜನರಿಗೆ ಯಾವಾಗಲೂ ಜನರು ಸುಖಿಯಾಗಿರಬೇಕು, ಎಲ್ಲ ರೀತಿಯಿಂದ ಸಮೃದ್ಧಿ ಆಗ್ಬೇಕಂತ ಮುಷ್ಟಿ ಫಂಡದಿಂದ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಅದನ್ನು ಹೆಮ್ಮರವಾಗಿ ಬೆಳೆಸಿ ಈ ಭಾಗಕ್ಕೆಲ್ಲ ಜನರಿಗೆ ಒಂದು ಭವಿಷ್ಯವನ್ನು ಉಜ್ವಲ ಆಗಲಿಕ್ಕೆ ಆ ಶಾಲೆ ಕಾಲೇಜು ಸಂಸ್ಥೆನೇ ಕಾರಣ. ಅದನ್ನು ಮತ್ತಿಷ್ಟು ಬೆಳೆಸಿದವರು ಲೋಕನಾಯಕ ಭೀಮಣ್ಣ ಖಂಡ್ರೆಯವರು. ಆನಂತರ ಅನುಭವ ಮಂಟಪ ಬಸವ ಕಲ್ಯಾಣ, ಜಗತ್ತಿಗೆ ಮೊದಲನೇ ಪಾರ್ಲಿಮೆಂಟು, ಅದನ್ನು ಇಲ್ಲದೇ ಭಾಲ್ಕಿಯಿಂದ ಎಲ್ಲರ ವಿಶ್ವಾಸವನ್ನು ತೆಗೆದುಕೊಂಡು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಬಸವ ಕಲ್ಯಾಣ ಅನುಭವ ಮಂಟಪವನ್ನು ಕಟ್ಟಬೇಕಂತ ಅಲ್ಲಿ ಹೋಗಿ ಮನೆ ಮನೆಗೆ ದಾಸೋಹ ಸಲುವಾಗಿ ಅದನ್ನು ಪೂರ್ತಿ ಮಾಡಬೇಕಂತ ಸುಮಾರು ವರ್ಷದಿಂದ ಅವರು ಅದರಲ್ಲೇ ಆ ಕಾರ್ಯ ಮಾಡಿ ಕೊನೆಗೆ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಅದು ಸಂಪೂರ್ಣವಾಗಿ ಅನುಭವ ಮಂಟಪ ಕಂಪ್ಲೀಟ್ ಆಗಿದ ಮೇಲೆ ಜಯದೇವ್ ತಾಯಿ ಲಿಗಾಡಿಯವ್ರ ಕಡೆಯಿಂದ ಉದ್ಘಾಟನೆ ಮಾಡಿಸ್ತಾರೆ. ಆ ನಂತರ ಹೊರಗೆ ಉರ್ದು ನಾಮಫಲಕ ಹಾಕಿ ಕನ್ನಡವನ್ನು ಕಲಿಸ್ತಾರೆ. ಆ ಸಂದರ್ಭದಲ್ಲಿ ಅನೇಕ ವಿದ್ಯಾರ್ಥಿಗಳಿಗೆ ಇಲ್ಲಿ ಕಲ್ತಂಥವ್ರು ಭಾಳ ದೊಡ್ಡ ದೊಡ್ಡ ಸ್ಥಾನ ಮಾನ ಅಧಿಕಾರದಲ್ಲಿ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ ಆದರು ಶಾಂತರಸರು, ಅವರು ಈ ಹಾನಗಲ್ ಕುಮಾರೇಶ್ವರ ಪ್ರಸಾದ್ ನಿಲಯದ ವಿದ್ಯಾರ್ಥಿ. ಈ ರೀತಿ ಈ ಪರಂಪರೆಯನ್ನ ಬೆಳೆಸಿ ಮತ್ತೆ ಅವ್ರು ಹೋಗಾಗ ಹೆಂಗೆ ಸೂರ್ಯ ಹೋಗಾಗ ಚಂದ್ರ ಕೊಟ್ಟು ಹೋಗ್ತಾರೋ ನಮಗೆಲ್ಲ ಒಂದು ತವನಿಧಿ ಕೊಟ್ಟಿದ್ದು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರನ್ನ. ಪೂಜ್ಯರು ಗುರುವಿನ ಮಾರ್ಗ, ಗುರು ಹಾಕಿರ್ತಕ್ಕಂಥ ಒಂದು ದಾರಿಯಲ್ಲೇ ಮತ್ತಿಟ್ಟು ವ್ಯಾಪಕವಾಗಿ ವಿಶಾಲವಾಗಿ ಬೆಳೆಸಿದ ಶ್ರೇಯಸ್ಸು ಅದು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಸಲ್ತದೆ. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ತಮಗೆಲ್ಲ ಗೊತ್ತಿದೆ. ಇವತ್ತೇನು ಅನುಭವ ಮಂಟಪ ಸರ್ಕಾರದಿಂದ ಆಗ್ತಾ ಇದೆ, ಆ ಅನುಭವ ಮಂಟಪ ಪರಿಪೂರ್ಣ ಆಗಲಿಕ್ಕೆ ಅದಕ್ಕೆಲ್ಲ ಒಂದು ಅದಕ್ಕೆ ಮೂಲ ಕಾರಣೀಕರ್ತರು ಏನು ಯಡಿಯೂರಪ್ಪವರು ಇಲ್ಲಿ ಚನ್ನಬಸವ ಪಟ್ಟದೇವರ ರಂಗಮಂದಿರ ನಾಮಕರಣ ಬಂದಾಗ ಆಗ ಹೇಳಿದ್ರು, ನಮ್ಮ ಗುರುಗಳೇ ಎಲ್ಲ ಲೋಕಸಭಾ, ವಿಧಾನಸಭಾ, ವಿಧಾನ ಪರಿಷತ್ ಇಡೀ ಎಲ್ಲರೂ ಆ ರಂಗಮಂದಿರದಲ್ಲಿ ಇದ್ದಾಗ ನಮ್ಮ ಗುರುಗಳು ಹೇಳಿದ್ರು, ಬಸವಣ್ಣನವರು ನಿಮ್ಮನ್ನು ಮುಖ್ಯಮಂತ್ರಿ ಮಾಡಿದ ಅನುಭವ ಮಂಟಪವನ್ನು ಅದು ಪೂರ್ತಿ ನಿಮ್ದಿಂದ ಆಗ್ಬೇಕಂತೆ, ಅದನ್ನು ಬಸವಣ್ಣವರೇ ನಿಮಗೆ ಆಶೀರ್ವಾದ ಮಾಡಿದ್ದಾರೆ, ನೀವು ಪೂರ್ತಿ ಅದು ಕಂಪ್ಲೀಟ್ ಮಾಡಬೇಕು ಅಂತಕ್ಕಂಥ ಮಾತು ಹೇಳಿದ ತಕ್ಷಣ ಗುರುಗಳ ಆದೇಶ ಮೇರೆಗೆ ಇದೇ ಒಂದು ಅಧಿವೇಶನದಲ್ಲಿ ನಾವಿಷ್ಟು ದುಡ್ಡು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಆ ಗುರುಗಳು ಹೇಳಿದ ಮ್ಯಾಗೆ ನಾನು ಬಿಡುಗಡೆ ಮಾಡಿದೆ ಅಂತ ಅವ್ರು ಹೇಳಿದ್ರು. ಅದು ಭೂಮಿ ಪೂಜೆ ಆಗಿ ಈಗ ಅದನ್ನು ಎಲ್ಲ ನೀಲಿ ನಕಾಶೆ ಅದನ್ನೆಲ್ಲ ತಯಾರು ಮಾಡಿದ್ದು ಈಶ್ವರ್ ಖಂಡ್ರೆಯವರು ಹಾಗೂ ಸಿದ್ದರಾಮಯ್ಯನವರು, ಗೋರು ಚನ್ನಬಸಪ್ಪ ಅವರ ಅಧ್ಯಕ್ಷತೆಯಲ್ಲಿ ಅದನ್ನಾಗಿ ಈಗ ಕೊನೆಯ ಒಂದು ಹಂತಕ್ಕೆ ಬಂದಿದೆ. ಇದಕ್ಕೆಲ್ಲ ಅಂದ್ರೆ ಕಾರಣರು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು. ಪೂಜ್ಯರು ಇವತ್ತಿನ ದಿನಮಾನಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ಮಂಗಳೂರು, ಬೆಂಗಳೂರು ಎಲ್ಲೆಲ್ಲೋ ಹೋಗ್ತಿದ್ರು. ಇವತ್ತು ನಮ್ಮ ಭಾಗದ ಮಕ್ಕಳು ಅಷ್ಟೇ ಅಲ್ಲ, ಬೇರೆ ಬೇರೆ ಜಿಲ್ಲೆ, ಬೇರೆ ಬೇರೆ ರಾಜ್ಯದಿಂದ ಕೂಡ ಇಲ್ಲಿ ಬರಂಗ ಅದಕ್ಕೆ ಮಾಡಿದ ಶ್ರೇಯಸ್ಸು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಸಲ್ತದೆ. ಪೂಜ್ಯರು ಶೈಕ್ಷಣಿಕವಾಗಿ ಇವತ್ತು ರಾಷ್ಟ್ರಮಟ್ಟದ ಪರೀಕ್ಷೆಯಲ್ಲಿ ಮೊನ್ನೆ ನಡೆದಿರ್ತಕ್ಕಂಥ I I T, Indian Institute of Technology, ಆ ಒಂದು ಪರೀಕ್ಷೆಯಲ್ಲಿ ಇಡೀ ರಾಷ್ಟ್ರದಲ್ಲಿ ಹದಿನೈದನೇ ರ್ಯಾಂಕ್ ಗಳಿಸಿದ್ದು ಚನ್ನಬಸವೇಶ್ವರ ಗುರುಕುಲ್ ಕಾಲೇಜ್. ನೀಟದಲ್ಲಿ, I I ಟಿಯಲ್ಲಿ ಅದನ್ನು ಮೆಚ್ಕೊಂಡೇ ಮುಖ್ಯಮಂತ್ರಿಯವರು ಅವರು ಸ್ವತಃ ಅವ್ರ ಕಚೇರಿ ಕರೆದು ಸನ್ಮಾನ ಮಾಡಿ ಆ ಮಕ್ಕಳಿಗೆಲ್ಲ ಪ್ರೋತ್ಸಾಹನ ಕೊಟ್ಟರು. ಅವರು ಸ ಅಲ್ಲಿ ಮಕ್ಕಳಿಗೆ ಸಹಾಯ, ಧನದ ಸಹಾಯನೂ ಮಾಡಿದ್ರು. ಅವ್ರು ಹೇಳಿದ್ರು, ಗಡಿ ಭಾಗದಾಗ ಇಷ್ಟು ಚಲೋ ಸ್ವಾಮೀಜಿ ಶಿಕ್ಷಣ ಕೊಡ್ತಾರೆ ಅಂದಮೇಲೆ ನಾನೇ ಸ್ವತಃ ಅಲ್ಲಿಗೆ ಬಂದು ಅವರಿಗೆ ಆ ಗುರುಕುಲ ನೋಡಿಕೊಂಡು ನಾನು ಅದನ್ನು ನೋಡ್ಕೊಂಡು ಹೋಗ್ತೀನಿ, ಗುರುಗಳ ದರ್ಶನ ತಗೋತೀನಿ ಅಂತಕ್ಕಂಥ ಮೆಚ್ಚುಗೆ ಮಾತಾಡಿದರು. ಒಟ್ಟಾರೆ ಈ ಭಾಗವನ್ನು ಎಲ್ಲ ರಂಗದಲ್ಲಿ ಇವತ್ತು ಇಡೀ ಜಗತ್ತೇ ಒಂದು ಸಂದರ್ಭದಾಗ ಎಲ್ಲ ರಸ್ತೆಗಳು ಬಸವ ಕಲ್ಯಾಣ ಕಡೆ ಇದ್ದು ಅಂತ. ಮತ್ತೆ ಆ ದಿನಗಳನ್ನು ಇವತ್ತಿನ ದಿನಮಾನಗಳಲ್ಲಿ ಅನೇಕರು ಈ ಬಸವ ತತ್ವದ ನಿಟ್ಟಿನಲ್ಲಿ ಕಾರ್ಯ ಮಾಡಿದ್ದಾರೆ. ಅದರಲ್ಲಿ ಮುಂಚೂಣಿಯಲ್ಲಿ ಇವತ್ತು ಲಿಂಗಾಯತ ಮಠಾಧಿಪತಿಗಳ ಅಧ್ಯಕ್ಷರಾಗಿ, ಅನುಭವ ಮಂಟಪದ ಅಧ್ಯಕ್ಷರಾಗಿ, ಭಾಲ್ಕಿ ಮಠದ ಪೀಠಾಧಿಪತಿಗಳಾಗಿ ಇವತ್ತು ಅನೇಕ ಸಾಮಾಜಿಕ ಶೈಕ್ಷಣಿಕ ಕಾರ್ಯವನ್ನು ಮಾಡ್ಕೋತ ಇವತ್ತು ಪೂಜ್ಯರು ನಿಜಕ್ಕೂ ಎಲ್ಲರಿಗೆ ಮಾದರಿ ಇದ್ದಾರೆ. ವಿಶೇಷವಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ಒಂದು ನಾಲ್ಕುನೂರಕ್ಕಿಂತ ಹೆಚ್ಚು ಕೃತಿಗಳನ್ನು ಅವರು ಪ್ರಕಟ ಮಾಡಿದ್ದಾರೆ. ಇವತ್ತು ಮಹಾರಾಷ್ಟ್ರದಲ್ಲಿ ಬಸವಣ್ಣ ಅಂದ್ರೆ ನಾಲ್ಕು ಕಾಲಿನ ಎತ್ತು ಅಂತಕ್ಕಂಥ ಇದರಲ್ಲಿ ಆ ವಾತಾವರಣ ಇತ್ತು. ಆದರೆ ಸಾಹಿತ್ಯ ಯಾವಾಗ ಮಹಾರಾಷ್ಟ್ರದಲ್ಲಿ ಹೋಯ್ತೋ, ಯಾವಾಗ ಎರಡು ಸಾವಿರ ಹನ್ನೆರಡರಲ್ಲಿ ಅಪ್ಪುಗಳು ರಾಜ್ಯ ತುಂಬ ಅವರು ಈ ಒಂದು ರಥವನ್ನು ತೆಗೆದುಕೊಂಡು ಇಡೀ ಮಹಾರಾಷ್ಟ್ರ ಬಸವ ಪರಿಷತ್ ಮೂಲಕ ಅಲ್ಲೊಂದು ಅಭಿಯಾನ ರೀತಿಯಲ್ಲಿ ಸುತ್ತಾಡಿ ಬಂದರು. ಅವಾಗ ಅಲ್ಲಿದೆಲ್ಲ ಜನ ಬಸವಣ್ಣವ್ರು ಅಂದ್ರೆ ಸಾಮಾಜಿಕ ಸುಧಾ ಸುಧಾರಕರು, ಬಸವಣ್ಣವ್ರು ಅಂದ್ರೆ ಎಲ್ಲ ರಂಗದಲ್ಲಿ ನ್ಯಾಯ ಕೊಟ್ಟವ್ರು ಅಂತಕ್ಕಂಥ ಒಂದು ಪ್ರಜ್ಞೆಯನ್ನು ಮೂಡಿಸಿ ಆ ಮಹಾರಾಷ್ಟ್ರ ಜನರಿಗೆ ಒಂದು ಬಸವಣ್ಣವ್ರ ಬಗ್ಗೆ ಪೂರ್ತಿ ಅವರಿಗೆ ಅದ್ರ ಬಗ್ಗೆ ಜಾಗೃತಿ ಮೂಡಿಸಿದ ಶ್ರೇಯಸ್ಸು ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಈ ಇದರಲ್ಲೆಲ್ಲ ಗುರುಗಳು ಈ ಕಾರ್ಯವನ್ನು ಮಾಡಿದ್ದಾರೆ. ಇಂಥ ಕಾರ್ಯ ಮಾಡಿರ್ತಕ್ಕಂಥ ಅಪ್ಪುಗಳು ಇಷ್ಟು ವರ್ಷಗಳಾದರೂ ಕೂಡ ನಾನು ಇಲ್ಲಿ ಬಂದು ಮೂವತ್ತು ವರ್ಷ ಆಯ್ತು, ಒಂದೂ ದಿನ ಅವರು ಯಾವ ಕಾರ್ಯಕ್ರಮ ಅವರು ವಯ ಏನೂ ಮಾಡಿಕೊಂಡಿಲ್ಲ. ಆದರೆ ಇವತ್ತೆಲ್ಲರೂ ಸೇರಿಕೊಂಡು ಇಲ್ಲ ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕಿಗೆ ತಮ್ಗೆ ಎಪ್ಪತ್ತೈದು ತುಂಬುತ್ತದೆ, ತಾವು ದಯವಿಟ್ಟು ಈ ಕಾರ್ಯಕ್ರಮ ತಾವು ಬೇಡ ಅನ್ನಬಾರ್ದು, ಎಲ್ಲರ ಭಕ್ತರ ಇಚ್ಛೆ ಇದೆ ಅಂತಂದಾಗ ಅವರು ಒಪ್ಕೊಂಡು ಇದೇ ತಿಂಗಳ ಇಪ್ಪತ್ತು ಮೂರು ಇಪ್ಪತ್ತ್ನಾಲ್ಕು ಎಲ್ಲ ವಿದ್ವಾಂಸರು, ಸಾಹಿತಿಗಳು, ಚಿಂತಕರು ಕೂಡ್ಕೊಂಡು ಇಲ್ಲಿ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರ ಅಮೃತ ಮಹೋತ್ಸವದ ನಿಮಿತ್ತ ಪೂಜ್ಯ ಶ್ರೀಗಳು ನಡೆದು ಬಂದ ದಾರಿ ರಾಷ್ಟ್ರೀಯ ವಿಚಾರ ಸಂಕಿರಣ ಅಂತಿ ಶನಿವಾರ ರವಿವಾರ ಎರಡು ದಿನ ಬೆಳಗ್ಗೆ ಹತ್ತು ಗಂಟೆಗೆ ಈ ಒಂದು ಪುಸ್ತಕ ಪ್ರಾಧಿಕಾರದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಡಾಕ್ಟರ್ ಪುರು ಪುರುಷೋತ್ತಮ್ ಬಿಳೇಮಲಿ ಅವ್ರ ಕಡೆಯಿಂದ ಉದ್ಘಾಟನೆ ಆಗ್ತದೆ. ಇದ್ರ ಕುರಿತು ವಿಶೇಷವಾಗಿ ದೆಹಲಿ ಅಂದ್ರೆ ನಮ್ಮ ಭಾಲ್ಕಿ ತಾಲೂಕದವರು ಮತ್ತು ಸೂರ್ಯ ಫೌಂಡೇಶನ್ ಮೂಲಕ ಅನೇಕ ರಾಷ್ಟ್ರದಲ್ಲಿ ಇರ್ತಕ್ಕಂಥ ಎಲ್ಲರ ಆರೋಗ್ಯವನ್ನು ಅದು.
ಎಲ್ಲ ರೀತಿಯಿಂದ ಸಮೃದ್ಧಿ ಆಗಲಿಕ್ಕೆ ಆ ಸೂರ್ಯ ಫೌಂಡೇಶನ್ದ ಅನಂತ್ ಬಿರಾದರ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಉದ್ಘಾಟನೆ ನಡೀತದೆ. ಆ ನಂತರ ಈ ವೇ ಈ ಕಾರ್ಯಕ್ರಮದಲ್ಲೆಲ್ಲ ಅನೇಕ ಆ, ಸಾಹಿತ್ಯ ಆ, ಸಾಹಿತ್ಯ ಸಂಬಂಧಪಟ್ಟಂಗ, ಶಿಕ್ಷಣ ಸಂಬಂಧಪಟ್ಟಂಗ ಎಲ್ಲ ಆ, ಒಂದು ಹೆಸರುಗಳನ್ನು ಇಲ್ಲಿ ಪ್ರಕಟ ಆಗಿದೆ. ಈಗಾಗಲೇ ಮುಖ್ಯ ಅತಿಥಿಗಳಾಗಿ ಸಂತೋಷ್ ಹಾನಗಲ್ ಅವರು, ಅವರು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳಿದ್ದಾರೆ. ಚಂದ್ರಶೇಖರ್ ಪಾಟೀಲ್ ಅಂತಿ ಅವರು ಹುಮ್ನಾಬಾದ್ದಲ್ಲಿ ವೀರಭದ್ರೇಶ್ವರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಿದ್ದಾರೆ. ಅದೇ ರೀತಿ ಡಾಕ್ಟರ್ ಗೀತಾ ಈಶ್ವರ್ ಖಂಡ್ರೆ ಅವರು ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರಿದ್ದಾರೆ. ಆನಂತರ ನಮ್ಮ ಮಾಣಿಕ್ ಪ್ರಭು ಸಂಸ್ಥಾನದ ಮಹಾರಾಜರಾಗಿರ್ತಕ್ಕಂಥ ಆನಂದರಾಜ್ ಮಾಣಿಕ್ ಪ್ರಭು ಮಹಾರಾಜರು, ಆನಂತರ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಬಸವರಾಜ್ ಜಾಬ್ಶೆಟ್ಟಿ ಅವರು, ಆನಂತರ ಗುರುನಾನಕ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ರೇಷ್ಮಾ ಕೌರ್ ಅವರು, ಆ, ಶಾಹೀನ್ ಶಿಕ್ಷಣ ಶಾಹೀನ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಅಬ್ದುಲ್ ಖದೀರ್ ಅವರು, ಕೋಲ್ಹಾಪುರದ ಬಿ ಎಂ ಪಾಟೀಲ್ ಅವರು ಮಹಾರಾಷ್ಟ್ರದವರು, ಜಹೀರಾಬಾದ್ ನಮ್ಮ ತೆಲಂಗಾಣದ ಸೋಮನಾಥ್ ಪಾಟೀಲ್ರು, ಆ ರತ್ನ ಪ್ರಾಸ್ತಾವಿಕವಾಗಿ ಹಿರಿಯ ಚಿಂತಕರು ಸಾಹಿತಿಗಳಾದ ಡಾಕ್ಟರ್ ಕಲ್ಯಾಣರಾವ್ ಪಾಟೀಲ್ರು, ಈ ಕಾರ್ಯಕ್ರಮದಲ್ಲಿ ನಿರೂಪಣೆ ನವಲಿಂಗ್ ಪಾಟೀಲ್ರು, ವಚನ ಸಂಗೀತ ವೈಜನಾಥ್ ಸಜ್ಜನ್ ಶೆಟ್ಟಿಯವರು, ಶರಣು ಸಮರ್ಪಣೆಯನ್ನು ನಮ್ಮವರೇ ಆದ ಸಾಹಿತಿಗಳು ರಾಜು ಜುಬ್ಲಿ ಅವರು. ಈ ಇಪ್ಪತ್ತ್ಮೂರಕ್ಕೆ ಉದ್ಘಾಟನೆ ಆಗ್ತದೆ. ಮಧ್ಯಾಹ್ನ ಒಂದೊಂದು ಗೋಷ್ಠಿಗಳು ಒಂದೊಂದು ವಿಷಯದ ಮೇಲೆ ಬೆಳಕನ್ನು ಚೆಲ್ತಾರೆ. ಶ್ರೀಗಳ ಜೀವನ ಸಾಧನೆ ಕುರಿತು ಇಲ್ಲಿ ಶಿವ ಡಾಕ್ಟರ್ ಶಿವಗಂಗಮ್ಮ ರುಮ್ಮ, ಡಾ ಸಿದ್ದಪ್ಪ ಮೂಲ್ಗೆಯವರು, ಆ ನಂತರ ಅದರ ಅಧ್ಯಕ್ಷತೆಯನ್ನು ಡಾಕ್ಟರ್ ಸೋಮನಾಥ್ ಯಾಳ್ ಯಾಳವಾರ್ ಅವರು ಮತ್ತೆಲ್ಲ ಅತಿಥಿಗಳು ವೇದಿಕೆ ಮೇಲೆ ಇರ್ತಾರೆ. ಅದೇ ರೀತಿ ಮಧ್ಯಾಹ್ನ ಮೂರು ಗಂಟೆಗೆ ಬಸವ ತತ್ವ ಸರ್ವಕಾಲಿಕ ಆ, ಬಸವ ತತ್ವ ಸರ್ವ ಕಾಲಿಕತ್ವಗೊಳಿಸುವಲ್ಲಿ ಶ್ರೀಗಳ ಕೊಡುಗೆ ಅಂತಕ್ಕಂಥ ವಿಷಯದ ಮೇಲೆ ಡಾಕ್ಟರ್ ಸಿದ್ದನಗೌಡ ಪಾಟೀಲ್ ಅವರು, ಅದೇ ರೀತಿ ಡಾಕ್ಟರ್ ರಾಜಶೇಖರ್ ಸೋಲ್ಪುರಿ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಉಸ್ಮಾನಿ ವಿಶ್ವವಿದ್ಯಾಲಯದ ಆ, ಮುಖ್ಯ ಕನ್ನಡ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಲಿಂಗಣ್ಣ ಗೊನ್ನಾಳೆ ಅವರು ವೇದಿಕೆ ಮೇಲೆ ಎಲ್ಲ ಅತಿಥಿ ಗಣ್ಯರು ಇರ್ತಾರೆ. ಆನಂತರ ಇಪ್ಪತ್ತ್ಮೂರನೇ ತಾರೀಕು ಸಾಯಂಕಾಲ ಐದು ಗಂಟೆಗೆ ಶ್ರೀಗಳ ಪ್ರಯತ್ನ ಫಲಗಳು ಮತ್ತು ಬಸವ ಕನಸುಗಳು ವಿಷಯದ ಮೇಲೆ ಈ ಆರ್ ಕೆ ಹುಡ್ಗಿಯವರು, ಪ್ರೊಫೆಸರ್ ಆರ್ ಕೆ ಹುಡ್ಗಿಯವರು ಮತ್ತು ಡಾಕ್ಟರ್ ಬಸವರಾಜ್ ಹೊಲ್ಲೂರವರು, ಈ ಕಾರ್ಯಕ್ರಮದ ಅಧ್ಯಕ್ಷತೆ ಡಾಕ್ಟರ್ ನೀಲಾಂಬಿಕಾ ಪೊಲೀಸ್ ಪಾಟೀಲರು ಅತಿಥಿಗಳು ವೇದಿಕೆಗೆ ಇರ್ತಾರೆ. ಆನಂತರ ಇಪ್ಪತ್ನಾಲ್ಕನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಅಕ್ಷರದ ಸಂತ ಡಾಕ್ಟರ್ ಬಸವಲಿಂಗ ಪಟ್ಟದೇವ್ರ ವಿಷಯ ಆ ಒಂದು ಇದ್ರ ಮೇಲೆ ಬೆಳಕನ್ನ ಚೆಲ್ಲವರು ಕೇಂದ್ರೀಯ ವಿಶ್ವವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಕಿರಣ್ ಗಾಜ್ನೂರ್ ಅವರು ಅವರು ಬೆಳಕು ಚೆಲ್ತಾರೆ. ಆನಂತರ ನಮ್ಮ ಧಾರವಾಡ ಡಾಕ್ಟರ್ ಹಿರೇಮಲ್ಲೂರ್ ಈಶ್ವರ ಈಶ್ವರನ್ ಮದ್ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಶಶಿಧರ್ ತೋಡ್ಕರ್ ಅವರು ಈ ವಿಷಯದ ಮೇಲೆ ಬೆಳಕು ಚೆಲ್ತಾರೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನ ಡಾಕ್ಟರ್ ವಿಕ್ರಮ್ ವಿಸಾಜಿ ಅವರು. ಆ ನಂತರ ಇಪ್ಪತ್ನಾಲ್ಕನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹಿರೇಮಠವನ್ನು ಬಸವ ಮಠವನ್ನಾಗಿಸಿದ ಪೂಜ್ಯರು ಈಗ ವಿಷಯ ಕುರಿತು ಡಾಕ್ಟರ್ ಡಾಕ್ಟರ್ ವಾಸು ಖ್ಯಾತ ಚಿಂತಕರು ಬೆಂಗಳೂರು, ಅದೇ ರೀತಿ ಹಂಪಿ ವಿಶ್ವವಿದ್ಯಾಲಯದ ವಿಶ್ರಾಂತ ಪ್ರಾಧ್ಯಾಪಕರಾದ ಡಾಕ್ಟರ್ ಕೆ ರವೀಂದ್ರ ಅವರು ರವೀಂದ್ರನಾಥ್ ಅವರು ಈ ವಿಷಯದ ಮೇಲೆ ಬೆಳಕು ಚೆಲ್ತಾರೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನ ಮಹಾರಾಷ್ಟ್ರದ ಕೋಲ್ಹಾಪುರ ಕಾಲೇಜಿನ ಪ್ರಾಚಾರ್ಯರಾಗಿರ್ತಕ್ಕಂಥ ಡಾಕ್ಟರ್ ಗುರುಲಿಂಗಪ್ಪ ಧವಾಲೆ ಅವರು ಅವರು ಅಧ್ಯಕ್ಷತೆ ವಹಿಸ್ತಾರೆ. ಮಧ್ಯಾಹ್ನ ಮೂರು ಗಂಟೆಗೆ ಅನಾಥ ಬಡ ಮಕ್ಕಳ ಬಾಳಿಗೆ ಬೆಳಕಾದ ಶ್ರೀಗಳು ಅಂತ ಈ ಒಂದು ವಿಷಯದ ಮೇಲೆ ಪ್ರಕಾಶ್ ಗಿರಿಮಲ್ಲನವರು ಬೆಳಗಾವದವರು, ಆನಂತರ ಎಸ್ ಎಸ್ ಹಿರೇಮಠ ಅವರು ಇವರು ಕಲಬುರ್ಗಿಯವರು. ಈ ಸಮಾರಂಭದ ಅಧ್ಯಕ್ಷತೆ ಡಾಕ್ಟರ್ ಕಲ್ಯಾಣರಾವ್ ಪಾಟೀಲ್ ಅವರು ಅತಿಥಿ ಗಣ್ಯರನ್ನಾಗಿರ್ತಾರೆ. ಸಮಾರೋಪ ಸಮಾರಂಭವನ್ನ ಈ ಸಮಾರಂಭದ ಸಾನ್ನಿಧ್ಯವನ್ನ ಪೂಜ್ಯ ಡಾಕ್ಟರ್ ಗಂಗಾಂಬಿಕಾ ಅಕ್ಕನವರು, ಅದೇ ರೀತಿ ಈ ಸಮಾರಂಭದ ಅಧ್ಯಕ್ಷತೆಯನ್ನ ನಮ್ಮ ಬೀದರ್ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ಬಿ ಎಸ್ ಬಿರಾದರ್ ಅವರು, ಸಮಾರೋಪ ನುಡಿಯನ್ನ ದಿನೇಶ್ ಅಮೀನ್ ಭಟ್ರು ಹಿರಿಯ ಪತ್ರಕರ್ತರು ಹಾಗೂ ಖ್ಯಾತ ಪ್ರಗತಿಪರ ಚಿಂತಕರು, ಎಲ್ಲ ಅತಿಥಿ ಗಣ್ಯರು, ಮುಖ್ಯ ಅತಿಥಿಗಳಾಗಿ ನಮ್ಮ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾದ ಶಶೀಲ್ ನಮೋಸಿ ಅವರು, ಆ ನಂತರ ನಮ್ಮ ಬೆಂಗಳೂರಿನ ಕಾನೂನು ಅಧಿಕ ಹಿರಿಯ ಕಾನೂನು ಅಧಿಕಾರಿಗಳಾದ ಬಿ ಎಸ್ ಪಾಟೀಲ್ರು, ಅದೇ ಜ್ಞಾನಸುಧಾ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಪೂರ್ಣಿಮಾ ಜಾರ್ಜ್ ಅವರು, ಆ ನಂತರ ಅಧ್ಯ ಬಸವ ಕಲ್ಯಾಣ ಇಂಜಿನಿಯರಿಂಗ್ ಕಾಲೇಜಿನ ಅಧ್ಯಕ್ಷರಾದ ದಿಲೀಪ್ ತಾಡಂಪಳ್ಳಿಯವರು, ಆ ನಂತರ ಬಸವೇಶ್ವರ ದೇವಸ್ಥಾನ ಪಂಚ ಕಮಿಟಿಯ ಅಧ್ಯಕ್ಷರಾದ ಬಸವ ಬಸವರಾಜ್ ಕೋರ್ಕೆ ಅವರು, ಗುರುಪ್ರಸನ್ನ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ತಾಯಿ ಉಮಾ ಪ್ರಕಾಶ್ ಖಂಡ್ರೆ ಅವರು, ಅದೇ ರೀತಿ ನಮ್ಮ ಡಾಕ್ಟರ್ ಅಮರ್ನಾಥ್ ಸೋನ್ಪುರಿ ಅವರು, ಅದೇ ರೀತಿ ವೈಜನಾಥ್ ಬಿರಾದರ್ ಅವರು ನವದೆಹಲಿ, ಶಶಿಧರ್ ಕೋಸಂಬಿ ಅವರು, ನಿರೂಪಣೆಯ ದೀಪಕ್ ಧಮ್ಕೆ ಅವರು, ಶರಣು ಸಮರ್ಪಣೆಯ ಮಧುಕರ್ ಗಾಂವ್ಕರ್ ಅವರು. ಈ ರೀತಿ ಎರಡು ದಿನಗಳ ಕಾಲ ಪೂಜ್ಯರ ಕುರಿತು ಅವರು ಈ ಒಂದು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಪಟ್ಟಾಭಿಷೇಕ ಆಗಿದ್ದ ಮೇಲೆ ಅವ್ರು ಮಾಡಿರ್ತಕ್ಕಂಥ ಎಲ್ಲ ವಿಷಯದ ಮೇಲೆ ಇಲ್ಲಿ ಬೆಳಕು ಚೆಲ್ತಕ್ಕಂಥ ಕಾರ್ಯ ಎರಡೂ ದಿನ ಈ ಕಾರ್ಯಕ್ರಮವನ್ನು ಚನ್ನಬಸವೇಶ್ವರ ಗುರುಕುಲದಲ್ಲಿ ನಡೀತದೆ. ಇದ್ರದ್ದು ಹೆಚ್ಚಿಂದ ಹೆಚ್ಚಿಂದು ಸದಾ ಯಾವಾಗಲೂ ನಮ್ಮಲ್ಲೆಲ್ಲ ಕಾರ್ಯಗಳನ್ನ ಯಶಸ್ವಿ ಆಗಲಿಕ್ಕೆ ಮಾಧ್ಯಮದವರ ಅಪಾರ ಕೊಡುಗೆ ಇದೆ. ಇದ್ರ ಕುರಿತು ತಾವು ಚೆನ್ನಾಗಿ ಪ್ರಚಾರ ಪ್ರಸಾರ ಕೊಡ್ತೀರಿ, ಕೊಡ್ತಾ ಇದ್ದೀರಿ ಅಂತಕ್ಕಂಥ ಮಾತನ್ನು ತಿಳಿಸಿ ಮತ್ತೊಮ್ಮೆ ಎಲ್ಲ ನಮ್ಮ ಎಲ್ಲರಿಗೂ ನಾನು ಕಳಕಳಿಯಿಂದ ವಿನಂತಿಸಿಕೊಳ್ಳೋದೇನು ಅಂತಂದರೆ, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಎರಡೂ ದಿನ ಪೂಜ್ಯರು ಅವ್ರು ಮಾಡಿರ್ತಕ್ಕಂಥ ಕಾರ್ಯದ ಕುರಿತು ಇಲ್ಲಿ ರಾಷ್ಟ್ರೀಯ ವಿಚಾರ ಸಂಕಿರಣ ಇದೆ. ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮ ಬಂದು, ಸಾಹಿತಿಗಳು, ಚಿಂತಕರು ಇದಕ್ಕೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ನಾನು ಎಲ್ಲರಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣ. ಸ್ವೀಕರಿಸಿ, ಯಾಕಂತಂದ್ರೆ ಶ್ರಾವಣ ಮಾಸದ.